ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬರೀ ಒಂದು ಅರವತ್ತೈದು ಸಾವಿರ ಬಜೆಟಲ್ಲಿ ಅದು ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಓಮಿನಿ ವ್ಯಾನ್ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮಗೆ ಡೀಟೇಲ್ಸ್ ಎಲ್ಲ ಪೂರ್ತಿಯಾಗಿ ಸಿಗುತ್ತೆ. ಡೀಟೇಲ್ಸ್ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಜಸ್ಟ್ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದ್ರೆ ಮರಿಬೇಡಿ. ಹಾಗೆ ಕಡಿಮೆ ಬಜೆಟಲ್ಲಿ ಯಾರಾದರೂ ಓಮಿನಿ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಗೊಂಡು ವೀಡಿಯೋ ಮಾಡಿ ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿ ಆದಷ್ಟು ಬೇಗ ಸೇಲ್ ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವೀಡಿಯೋನ ಪೂರ್ತಿಯಾಗಿ ನೋಡಿ.
Sir, Maruti Omni.
ಮಾಡಲು?
Sir, ninety eight model.
ಸಾವಿರದ ಒಂಬೈನೂರ ತೊಂಬತ್ತೆಂಟು.
ತೊಂಬತ್ತೆಂಟು ಮಾಡಲ್ಲು.
ಹ್ಞೂ ಹ್ಞೂ ಓನರು?
ಹ್ಞೂ. ಸರ್, ಈಗ ಐದನೇ ಓನರ್ ಮೇಲೆ ಗಾಡಿ ಇದೆ.
ಹ್ಞೂ. ಫೈವ್ ಸೀಟ್ರಾ ಏ?
ಎಫ್ ಸಿ ಬಂದು ಎರಡು five seater sir. F C ಬಂದು ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಇದೆ.
ಹ್ಞೂ.
ಸೊ ಇನ್ನೂ ಎರಡು ತಿಂಗಳಿದೆ ಸರ್.
ಇನ್ಸೂರೆನ್ಸ್ ಎರಡು ತಿಂಗಳಿದೆಯಾ?
ಹಲೋ.
ಇನ್ಸೂರೆನ್ಸ್ ಎರಡು ತಿಂಗಳಿದೆಯಾ ಸರ್?
ಎರಡು ತಿಂಗಳು ಇನ್ಸೂರೆನ್ಸ್ ಇದೆ ಸರ್ ಇನ್ನು.
ಓಕೆ, ಟೈರ್ಗಳು?
ಸರ್, ಟೈರ್ಗಳು ಒಂದು ಸಿಕ್ಸ್ಟಿ ಪರ್ಸೆಂಟ್ ಟೈರ್ ಇದೆ sir.
Okay, engine M P F carburettor sir ಅದು?
Sir, carburettor sir.
Okay, ಪೆಟ್ರೋಲಾ ಏನು ಎಲ್ ಪಿ ಜಿನಾ?
Sir, petrol.
Only petrol?
Pure petrol sir.
Okay, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ರೀಪೇಂಟ್ ಆಗಿದೆಯಾ ಸರ್ ಅದು?
ಇಲ್ಲ ಸರ್, ಎಲ್ಲ ಬರ ನಾರ್ಮಲ್ ಈಗ ಗಾಡಿ ಫೋಟೋದಲ್ಲಿ ಹೇಗಿದೆಯೋ ಅದೇ ಥರ ಇದೆ ಸರ್.
ಹ್ಞೂ.
ಸಣ್ಣ ಪುಟ್ಟ ಟಚಪ್ ಆಗಿದೆ.
ಹ್ಞೂ.
ಯಾವುದೇ ರೀತಿ ಟಿಂಕರಿಂಗ್ ಕೆಲಸ ಆ ಥರ ಏನಿಲ್ಲ ಸರ್. ಇಂಜಿನ್ ಭಾಳ ಚೆನ್ನಾಗಿದೆ.
ಹ್ಞೂ.
ಹ್ಞೂ.
ಸೀಟ್ಸ್ ಎಲ್ಲ ಓಕೆ ಇದಾವಾ?
ಎಲ್ಲ ಚೆನ್ನಾಗಿದೆ ಸರ್. ಫೋಟೋದಲ್ಲಿ ಹೇಗಿದೆಯೋ ಅದೇ ಥರ ಇದೆ.
ಹ್ಞೂ. ತಗೊಳ್ಳೋರಿಗೆ ಏನು ಗಾಡಿ ಖರ್ಚು ಏನಾದರೂ?
ಹ್ಞೂ. ತಗೊಳ್ಳೋರ್ಗೆ ಏನು ಖರ್ಚಿಲ್ಲ ಸರ್, ತಗೊಂಡು ಓಡಿಸ್ಕೋಬೋದು ಅಷ್ಟೇ. ಸಿ ಸಿ ಕಂಡೀಷನ್ ಗಾಡಿ ಕೊಡ್ತೀನಿ.
ಹಾಂ.
ತಗೊಂಡು ಓಡಿಸ್ಕೋಬೇಕು ಅಷ್ಟೇ.
ಓಕೆ, ಗಾಡಿ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆ ಇದಾವಲ್ಲ?
ಎಲ್ಲ ಇದೆ ಸರ್ ನನ್ನ ಕಡೆನೇ.
ಓಕೆ, ಎಲ್ಲಿರೋ ಸರ್ ಗಾಡಿದು?
ತುಮಕೂರು.
ಸಿಟಿನಾ?
ಸಿಟಿಯಲ್ಲೇ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಅರವತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ ಸರ್. ಬ ಹೆಚ್ಚು ಕಡಿಮೆ ಮುಂದೆ ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಟ್ಬಿಡ್ತೀನಿ.
ಹಾಂ. ಅರವತ್ತೈದು ಸಾವಿರ ಹೇಳ್ತೀರಾ, ಅದರಲ್ಲಿ ಇನ್ನೂ ಕಮ್ಮಿ ಮಾಡಿಕೊಡ್ತೀರಾ?
ಅದರಲ್ಲೂ ಕಡಿಮೆ ಮಾಡಿಕೊಟ್ಬಿಡ್ತೀನಿ.
ಓಕೆ, ನಂಬರ್ ಇದೆ ಹಾಕಿಲ್ಲ?
ಹಾಂ ಸರ್, ಇದೇ ಹಾಕಿ.
ಸರಿ ಸರ್, ಓಕೆ.